ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಲಾಗಿತ್ತು. ಶಾಸಕರಾದ ಇಕ್ಬಾಲ್ ಹುಸೇನ್ ರವರು ಜನಸಂಪರ್ಕ ಸಭೆಯಲ್ಲಿ ಭಾಗವಹಿಸಿದ್ದರು. ಸಾರ್ವಜನಿಕರ ಕುಂದುಕೊರತೆಯನ್ನು ಆಲಿಸಿದರು. ಕಿರಿದಾದ ಜಾಗದಲ್ಲಿ ಕಾರ್ಯಕ್ರಮ ಏರ್ಪಡಿಸಿದ್ದರಿಂದ ಸಾರ್ವಜನಿಕರು ಕೂರಲು ಜಾಗವಿಲ್ಲದೆ ಪರದಾಡಿದರು. ಮುಂದಿನ ದಿನಗಳಲ್ಲಿ ವಿಶಾಲವಾದ ಜಾಗದಲ್ಲಿ ಕಾರ್ಯಕ್ರಮ ನಡೆಸಬೇಕೆಂದು ಸಾರ್ವಜನಿಕರು ವಿನಂತಿಸಿದರು.
ಇದೆಲ್ಲ ಇಂಪಾರ್ಟೆಂಟ್.
ನೀವು ಅಡ್ಡ ನಿಂತ್ಕೊಬೇಡಿ ದಯಮಾಡಿ. ಸರ್, ಇಬ್ರು ಬಂದ್ಬಿಡಿ, ಅಲ್ಲೆಲ್ಲ ಮುಂದೆ ಬಂದ್ಬಿಡಿ. ಚೇರ್ ಖಾಲಿ ಇದೆ. ಅಲ್ಲಿ ಹೋಗೋದಿಲ್ಲ, ಕಳ್ಸೋದಲ್ಲಿ ಕಳ್ಸೋದಲ್ಲಿ.
ಆಯ್ತಲ್ಲಪ್ಪ, ಅರ್ಜಿ ಎಲ್ಲ ಮುಗಿದಲ್ಲಪ್ಪ. ಪಂಚಾಯತಿ ಟೂರ್ ವಿತ್ ಅಧಿಕಾರಿಗಳು, ಯಾವ್ಯಾವ ಇಲಾಖೆಯಿಂದ ಏನೇನೋ ಪ್ರೋಗ್ರೆಸ್ ಆಗಿದೆ, ಏನಾಗಬೇಕು, ಜನಗಳ ಜೊತೆ ಸಾಗುವಳಿ ಇರ್ಬೋದು, ರೋಡ್ ಇರ್ಬೋದು, ಚರಂಡಿ ಇರ್ಬೋದು, ಪವರ್ ಇರ್ಬೋದು, ಮತ್ತೊಂದು ಇರ್ಬೋದು. ನಿಮ್ದು ಹೌಸಿಂಗ್ ಇಂಪಾರ್ಟೆಂಟು, ಮಶಾಣ ಇಂಪಾರ್ಟೆಂಟ್. ನನಗೆ ಯಾರಿಗೆ ಸೈಟ್ ಆಗಲಿ ನೀವು ಗೋಮಾಳ ಗುರುತಿಸಿ ಅಂತ ಹೇಳಿದ್ರು ಗೊತ್ತಿಲ್ಲ, ಇವು ಏನ್ ಮಾಡಿದ. ಈ ಸೊತ್ತು ಯಾರು ರೆಡಿ ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಳ್ಳಿ. ಈ ಸೊತ್ತು ಎಲ್ರಿಗೂ ಈ ಸೊತ್ತು ಕೊಡಬೇಕು. ಯಾರ್ಯಾರಿಗೆ ಸೈಟ್ ಇಲ್ಲ ಅವ್ರಿಗೆ ಸೈಟ್ ಕೊಡಬೇಕು. ಗೋಮಾಳ ನಿಮ್ ವ್ಯಾಪ್ತಿನಲ್ಲಿ ಎಲ್ಲಿ ಗೋಮಾಳ ಇದೆ, 2 ಎಕರೆನೋ 3 ಎಕರೆನೋ 1 ಎಕರೆನೋ, ದಯವಿಟ್ಟು ಸೈಟ್ ಲಿಸ್ಟ್ ಅವ್ರಿಗೆ ನಾವು ಸೈಟ್ ಕೊಡಬೇಕು. ದಯವಿಟ್ಟು ಅದನ್ನು ಗುರುತಿಸಿ. ಅಲ್ಲಿ ಬಂದು ನನಗೆ ಗೊತ್ತಿಲ್ಲ ಅಂತ ಹೇಳಕ್ ಹೋಗ್ಬೇಡಿ. ನೀವು ಮಾಡದೇ ನಾನು ಬೇರೆ ಅಧಿಕಾರಿಗಳು ನಾನು ಮಾಡಿಸ್ಕೋತೀನಿ. ಒಂದು ನಿಮಿಷ ಸುಮ್ಮನೆ. ದಯವಿಟ್ಟು ಮಶಾಣ ಸೈಟು ನೀವು 15 ಫೈನಾನ್ಸ್ ಏನಾದ್ರು ಖರ್ಚು ಮಾಡಿದ್ರೆ ದಯವಿಟ್ಟು ನೀವೆಲ್ಲ ಲಿಸ್ಟ್ ಮಾಡಿಸ್ಕೊಳ್ಳಿ. ದಯವಿಟ್ಟು ನೀವೆಲ್ಲ ಯಾರ ಹತ್ರ ಅಮೌಂಟ್ ಇದೆ ದಯವಿಟ್ಟು ನೀವೆಲ್ಲನೂ ನಿಮ್ಮ ಚರಂಡಿ ಜ್ವರ ಗಿರ ಎಲ್ಲ ಬರ್ತಾ ಇದೆ, ಚರಂಡಿ ರಿಪೇರಿ, ಮತ್ತೊಂದು ಚರಂಡಿ ಕ್ಲೀನ್ ಮಾಡುವಂಥದ್ದು, ಸ್ವಲ್ಪ ಊರುಗಳು ಸ್ವಲ್ಪ ಸ್ವಚ್ಛ ಮಾಡಿರುವಂಥದ್ದು. ಟ್ಯಾಂಕರ್ ದಯವಿಟ್ಟು ಯಾರು 16 ಟ್ಯಾಂಕರ್ಸ್ ಇದೆ ಅವೆಲ್ಲ ಸ್ವಲ್ಪ ಟ್ಯಾಂಕರ್ ಎಲ್ಲ ಕ್ಲೀನ್ ಮಾಡಿ, ಕ್ಲೋರಿನೇಷನ್ ಹಾಕಿ ದಯವಿಟ್ಟು ಅದಕ್ಕೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸಿ ಎಲ್ಲಾನು ಸ್ವಲ್ಪ ಊರನ್ನ ಸ್ವಚ್ಛ ಇಡಿ ಎಲ್ಲಾನು. DCB tax ಎಲ್ಲ ದಯವಿಟ್ಟು ಯಾರಿಗೂ ಬಿಡಕ್ಕೆ ಹೋಗ್ಬಿಟ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡಿ ದಯವಿಟ್ಟು ಎಲ್ಲಾನು. ಇನ್ನು ಬೇರೆ ಯಾರ ಹತ್ರ ಏನೋ ಮಾತಾಡೋಂಗಿದ್ರೆ ಮಾತಾಡಿ. ಶ್ರೀನಿವಾಸ ಏನೋ ಮಾತಾಡ್ಬೇಕಾ?
PWD ರೋಡದ್ದು ನಾನು EO ಹತ್ರ, CO ಹತ್ರ ಡೇಟ್ ಫಿಕ್ಸ್ ಮಾಡ್ತಾ ಇದ್ದೀನಿ. ನೀವು ತಹಸೀಲ್ದಾರರು, EO ನನಗೆ ಅವ್ರಿಗೆ ನಿಮ್ಗೆ ಪರವಾಗಿಲ್ಲ. Chief officer, engineer, tahsildar, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ. ಎಲ್ಲರೂ ಬನ್ನಿ, ನಾನು ಬರ್ತೀನಿ ಅಂತ ರೋಡ್ ವೈಡೆನ್ ಮಾಡಿ. ನೆಕ್ಸ್ಟ್ ವೀಕು ರೋಡನ್ನ ಏನಾದರೂ ಮಾಡಿ ಕೆಲಸ ಶುರು ಮಾಡಬೇಕು. ಔಷಧಿ ಎಲ್ಲ ಕೊಡ್ತಾ ಇದ್ದೀರಾ? ಒಬ್ಬೊಬ್ಬರಿಗೆ 17.5 ಲಕ್ಷ ರೂಪಾಯಿ, 17,500 ಲಕ್ಷ ಅಂತ ಬಂದ್ಬಿಡ್ತು ಬೈಲಿ, 17.5 ಲಕ್ಷದ್ದು ಸಾವಿರದ್ದು. ದಯವಿಟ್ಟು ಎಲ್ಲ ಯಾರ್ಯಾರು ತೆಂಗಿನ ಮರ ಇದ್ದಾರೋ ಅವರಿಗೆಲ್ಲ ಅವಕಾಶ ಮಾಡಿಕೊಡಿ. ಕ್ಯಾಂಪ್ ಹಾಕಿ ಎಲ್ರಿಗೂ ಮಾತಾಡಿ. ದಯವಿಟ್ಟು ಏನ್ ಸರ್ಕಾರದ ಕಾರ್ಯಕ್ರಮ ಇದೆ ಅದನ್ನ ದಯವಿಟ್ಟು ಅಧಿಕಾರಿಗಳಿಗೆ ಮನೆಗಳು ತಲುಪಿಸಿ. ಹೇಳಿ PDO ಮುಖಾಂತರವಾಗಿ, EOಗಳ ಮುಖಾಂತರವಾಗಿ, ಅಧಿಕಾರಿಗಳ ಮುಖಾಂತರವಾಗಿ, ನಿಮ್ಮ AO, EO ಅವರೆಲ್ಲ ಇರ್ತಾರಲ್ಲ, ಅವ್ರ ಮುಖಾಂತರವಾಗಿ ಸರ್ಕಾರದ ಕಾರ್ಯಕ್ರಮ ಏನಂತ ನೋಡಿ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನಮ್ಮ ಹತ್ರ ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದಿದೆಯೇನ್ರಿ?
ಹಾಂ, ಕೊಡ್ತಾ ಇದ್ದೀವಿ ಸರ್, ಕೊಡ್ತಾ ಇದ್ದೀವಿ ಸರ್.
ಏನು ಟ್ರ್ಯಾಕ್ಟರ್, ಟಿಲ್ಲರ್, ಟಾರ್ಪಲ್ಲು,
ಹಾಂ ಸರ್, ನೇಗಿಲು, ಔಷಧಿಗಳು, ಹಾಂ, ಕೊಡ್ತಾ ಇದ್ದೀವಿ ಸರ್.
ನೇಗಿಲು ಇವೆಲ್ಲ ಕೊಡ್ತಾ ಇದ್ದೀರಾ? ಯಾವಾಗ ಕೊಡ್ತಾ ಇದ್ದೀರಾ?
ಕಾರ್ಯಕ್ರಮ ಇಟ್ಕೊತೀವಿ ಸರ್.
ಯಾವಾಗ ಇಟ್ಕೋತೀರಾ? ಗೊತ್ತಾಗ್ತಾ ಇಲ್ಲ ನಮ್ಗೆಲ್ಲಾನು.
ಒಂದು ವಾರದಲ್ಲಿ ಮಾಡ್ತೀವಿ.
ಹೊಸ ತಾಲೂಕು ಸ್ವಲ್ಪ ಚೂರು ಕೆಲಸ ಮಾಡ್ಬೇಕೀಗ ಸ್ವಲ್ಪ.
ಹಾಂ ಸರ್, ಎಲ್ಲ ಮಾಡ್ತಾ ಇದೀವಿ ಸರ್. ತಮ್ಮದು ಇದರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ
ಏನ್ ಯೂರಿಯಾ
ಸರ್.
ಯೂರಿಯಾ ಶಾರ್ಟೇಜ್ ಏನ್ರಿ?
ಇಲ್ಲ ಸರ್, ಈಗ ಆಲ್ರೆಡಿ 1000 ಟನ್ ನಮ್ಮ ಹತ್ರ ಲಭ್ಯ ಇದೆ ಸರ್.
ಎಲ್ಲ ದರ ಎಲ್ಲ ಸೊಸೈಟಿ ಒಂದೇ ಇರಬೇಕು. ನನ್ನ ಸೊಸೈಟಿಲಿ ಬೇರೆ, ನಿನ್ ಸೊಸೈಟಿಲಿ ಬೇರೆ, ನನ್ ಬೇರೆ ಯೂರಿಯಾ, ನಿನ್ ಬೇರೆ ಯೂರಿಯಾ ಅಲ್ಲ, ಎಲ್ಲ ಯೂರಿಯಾ ಒಂದೇ.
ಇಲ್ಲ ಇಲ್ಲ,
ರೇಟ್ ಎಲ್ಲ ವ್ಯತ್ಯಾಸಗಳಾಗ್ತಾ ಇದೆ.
ಎಲ್ಲರಿಗೂ ಈಕ್ವಲ್ ಆಗೇ ಕೊಡ್ತೀವಿ.
ಬ್ಲಾಕ್ ಯಾರು ವಾರಂಗೆಲ್ಲ ಹೇಳಿದೀನಿ, ಯಾವ್ಯಾವ್ದು ಎಕ್ವಿಪ್ಮೆಂಟ್ ಬಂದಿದೆ, ಎಷ್ಟೆಷ್ಟು ಸಬ್ಸಿಡಿ ಬಂದಿದೆ, ಜನರ ತಲೆಗೆ ಕ್ಲೀನಾಗಿ ಹೋಗ್ಬೇಕು, ಮಾಹಿತಿ ಹೋಗ್ಬೇಕು.
ಓಕೆ.
ಟ್ರ್ಯಾಕ್ಟರ್ ಏನು, ಟಿಲ್ಲರ್ ಏನು, ಟಾರ್ಪಲ್ ಏನು, ನೇಗ್ಲೇನು ಎಲ್ಲ ಕೊಡ್ಬೇಕು. ಫಿಶರೀಸ್ ಯಾರು ಬಂದಿದ್ದೀರಾ? ಫಿಶರೀಸ್ ಏನು ಕಾರ್ಯಕ್ರಮ ಏನ್ ಮಾಡಲ್ವಾ? ಬರೀ ಸಂಬಳ ಅಷ್ಟೇನಾ? ಅನ್ಎಂಪ್ಲಾಯ್ಮೆಂಟ್ ಏನಾದ್ರೂ ಮಾಡಿ ನೀವು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕಲ್ಲ ಈಗ ನೀವೆಲ್ಲರೂ. ಹಾಕಿ ಅದು ಇರೋ ಕೆರೆಗೆ ನೀವೇ ಎಲ್ಲ ಬೇಕಾಗಿರೋದು ನನಗೆ. ಬೇರೆ ಎಲ್ಲಾರು ಗ್ರಾಜುಯೇಟ್ಸ್, SSC ಮಾಡಿರೋ, PUC ಮಾಡಿರೋ ಮಕ್ಕಳಿಗೆ ಏನಾದ್ರು ಉದ್ಯೋಗ ಸೃಷ್ಟಿ ಮಾಡಬೇಕು. ಇಲ್ಲಿ ವಾಟರ್ ಸೋರ್ಸ್ ಇದೆ ಈಗ ನಮ್ಗೆ. ಎಲ್ಲರೂ ಪಾಂಡ್ ಮಾಡ್ಕೊಂಡು ಇಷ್ಟೊಂದು ನಿಮ್ಗೆಲ್ಲ ಕ್ಯಾಂಪ್ ಹಾಕಿ ಮಾಡಿ, ಅರ್ಜಿ ಹಾಕಿ, ಎಲ್ರಿಗೂ ತಿಳುವಳಿಕೆ ಹೇಳಿ. ಮೀನುಗಾರಿಕೆ ಇಲಾಖೆಯಿಂದ ನಿಮ್ಗೆಲ್ಲ ಮಾಡ್ತೀವಿ, ನೆಟ್ಟು ಬಲೆ ಕೊಡ್ತೀವಿ, ಲೈಫ್ ಜಾಕೆಟ್ ಕೊಡ್ತೀವಿ, ಬೋಟ್ ಕೊಡ್ತೀವಿ. ಮಾತಾಡಿ ಅವ್ರು ಎಲ್ಲರಿಗೂ. ನೀವೊಂದು ಪಾಂಡ್ಗೆ ಎಷ್ಟು ಕೊಡ್ಬೇಕು, ಏನು ದುಡ್ಡು ಅವೆಲ್ಲ ವಿಚಾರಣೆ ಹೇಳಿ. ನೀವೆಲ್ಲ ಹೇಳ್ಬೇಕಲ್ಲ, ಗೊತ್ತಾಗ್ಬೇಕಲ್ಲ ದಯವಿಟ್ಟು. ಬೆಸ್ಕಾಂ ಅದೇ ಯಾರ್ಯಾರು ಸ್ವಲ್ಪ ಶಿಫ್ಟಿಂಗ್ ಪೋಲ್ ಎಲ್ಲ ಕೆಟ್ಟಿದ್ರೆ ಸ್ವಲ್ಪ ಮಾಡ್ಕೊಡಿ ದಯವಿಟ್ಟು. ಯಾರ್ಯಾರು ಸೀನಿಯರಿಟಿ ಮೇಲೆ ಅವ್ರಿಗೆಲ್ಲ TC ಬಂದಿದೆ. ನಾವು 8.5 ಕೋಟಿ ನಮ್ಮ ತಾಲೂಕು ಪರವಾಗಿ ಸರ್ಕಾರ ಕೊಟ್ಟಿದೆ. 20.
20 ಇಲ್ಲ ಇಲ್ಲ ಇಲ್ಲ, ಅಪ್ ಟು ಡೇಟ್ ಮಾಡಿದ್ದೀವಿ. 300ಕ್ಕ ನನಗೆ ಗೊತ್ತಾಗ್ಬೇಕು, ನನಗೇನು ಗೊತ್ತಿಲ್ಲ. ನಾವು ಹೇಳಿದ್ದೆ ಜಾಮ್ ಸಾಹೇಬರಿಗೆ 8.5 ಕೋಟಿ ದುಡ್ಡು ನಮ್ಮ ಸರ್ಕಾರ ಕೊಟ್ಟಿದೆ ನಮಗೆ DC. ಇನ್ಯಾರಿದಾರಪ್ಪ? ಇನ್ನೂ ಡಿಪಾರ್ಟ್ಮೆಂಟ್ ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್, ಸಿರಿಕಲ್ಚರ್ ಯಾರು ಅವ್ರೆ? ನಾನು LHK ನಿಮ್ DD ಬಂದ್ರೆ ಎಲ್ಲ ಮಾತಾಡವ್ರೆ. ಈಗ ಎಷ್ಟು ಅರಿಯರ್ಸ್ ಎಷ್ಟಿತ್ತು ಬಾಕಿ, ಎಲ್ರಿಗೂ ಸಬ್ಸಿಡಿ ಎಲ್ಲ ಕೊಟ್ಟಿದೀವಾ? ಇಕ್ವಿಪ್ಮೆಂಟ್ ಸಬ್ಸಿಡಿ ಬಂದಿಲ್ಲ ಹೇಳಿದ್ದಾರೆ. ನಮ್ಮ ಕಮಿಷನ್ ಮಾತಾಡ್ತೀನಿ, ಬಸವರಾಜ್ ಮಾತಾಡ್ತೀನಿ. ಹೇಳ್ತೀನಿ, ನಾನು ಒಂದು ಮಾತು ಹೇಳಿ ಅಂತ ಹೇಳಿದ್ರೆ ಹೇಳ್ತೀನಿ. ಇನ್ನು ಯಾರಾದ್ರೂ ನೀವು ಕಡ್ಡಿ ಗಿಡ್ಡಿ ಏನು ನೀವು 1 ಎಕರೆಗೆ ಏನು ಕೊಡ್ತೀರೋ ಅದೆಲ್ಲ ಸ್ವಲ್ಪ ಒಂಚೂರು ನಿಮ್ಮ ಕಾರ್ಯಕ್ರಮನ ಜನಗಳಿಗೆ ಕ್ಲೀನಾಗೆಲ್ಲ ತಲುಪಿಸಿ. ರೇರಿಂಗ್ ಹೌಸ್ಗೆ ಡಿಮ್ಯಾಂಡ್ ಬಂದಿದೆಯಂತೆ, 300 400 ರೇರಿಂಗ್ ಹೌಸ್ ಬೇಕು, ಅದಕ್ಕೆ ಸಬ್ಸಿಡಿ ರಿಲೀಸ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸಬ್ಸಿಡಿ ಕೊಡ್ತೀವಿ, ಎಷ್ಟು ಕೊಡೋದು? 3.5 ಲಕ್ಷನೋ 3,75,000 ಎಷ್ಟೋ ಗೊತ್ತಿಲ್ಲ, ಮರ್ತ್ಬಿಟ್ಟೆ. ಹೇಳ್ಬಿಟ್ಟು ಅವ್ರಿಗೆಲ್ರಿಗೂ ತಿಳುವಳಿಕೆ ಮಾಡಿ, ಯಾರು ಕಡ್ಡಿ ಹಾಕೊಡ್ತಾರೆ ಅವ್ರಿಗೆ ಸಬ್ಸಿಡಿ ಕೊಡ್ತೀವಪ್ಪ, ರೇರಿಂಗ್ ಹೌಸ್ ಮಾಡ್ಕೊಳ್ಳೋಕೆ ಕಡ್ಡಿಗೆ ಎಷ್ಟು ಕೊಡ್ತೀವಿ ಅಂದ್ಬಿಟ್ಟು ಅವ್ರಿಗೆ ನಿಮ್ಮ ಇಲಾಖೆಯಲ್ಲಿ ಏನಿದೆ ಅದು ಕಾರ್ಯಕ್ರಮನ ಅವ್ರ ಮನೆಗೆ ತಲುಪಿಸೋ ರೀತಿಯಲ್ಲಿ ನೀವೆಲ್ಲ ನಡ್ಕೊಳ್ಳಿ. ಅವೆಲ್ಲ ಫಾರೆಸ್ಟ್ ಅವ್ರು ಇದ್ದಾರಾ? ಫಾರೆಸ್ಟ್ ಇದ್ದೀರೇನ್ರಿ? ಫಾರೆಸ್ಟ್ ಅವರು ರೀ, ಊರಲ್ಲಿ ದೇವಸ್ಥಾನ ಉಳಿಸ್ಬಿಟ್ರೆ ಅದಕ್ಕೆಲ್ಲ ಮಾಡ್ಬಿಟ್ಟಿದ್ರ ನೀವೆಲ್ಲರೂ. ವೈಲ್ಡ್ ಲೈಫ್ ಎಲ್ಲ ಈಗ 23ರಲ್ಲಿ ಈಗ ಸುಪ್ರೀಂ ಕೋರ್ಟ್ ನೋಡಿ ಸಿಂಪ್ಲಿಫೈ ಮಾಡಿದ್ದಾರೆ. ನಿಮ್ದೆಲ್ಲ ಏನೇನು ಕಾನೂನು ಇತ್ತು ಎಲ್ಲ ಸಿಂಪ್ಲಿಫೈ ಮಾಡಿ ಎಲ್ಲಾನು ಸ್ವಲ್ಪ ಎಲ್ಲಾನು ನಾವೇನ್ ನೋಟಿಫಿಕೇಶನ್ ಮಾಡ್ಕೊಂಡಿದ್ವಿ 100 ಮೀಟರ್ಸ್, 500 ಮೀಟರ್ಸ್, 1 ಕಿಲೋಮೀಟರ್ ವ್ಯಾಪ್ತಿ ಏನ್ ಮಾಡಿದ್ವಿ ಅದೆಲ್ಲ ನೋಟಿಫಿಕೇಶನ್ ಹೊಸದಾಗಿ ಸಿಂಪ್ಲಿಫೈ ಮಾಡಿ. ನನ್ನ ಕಾರಲ್ಲಿದೆ ಗಾಡಿ, ನಾನು ACM Vishal ಅವ್ರು ಬಂದಿದ್ರು, ಅವ್ರಿಗೆಲ್ಲ ವಿಚಾರಣೆ ಎಲ್ಲ ತಿಳ್ಕೊಂಡು ಅವ್ರ ಹತ್ರ ಕಾಪಿ ತಗೊಂಡೆಲ್ಲ ಕೊಟ್ಟಿದ್ದೀನಿ. ದೇವಸ್ಥಾನಗಳಿಗೆ, ಮನೆ ಕಟ್ಟಕ್ಕೆ, ಅಂಗನವಾಡಿ ಕಟ್ಟಕ್ಕೆ, ಸೌದೆಗೆ ಇವಕ್ಕೆಲ್ಲ ಯಾರಿಗೂ ತೊಂದರೆ ಕೊಡೋಕೆ ಹೋಗ್ಬೇಡಿ ದಯವಿಟ್ಟು. ನಿಮ್ ಜಮೀನಲ್ಲಿ ಬರೋದು ಬೇಡ. ನಾವೇನು ಎನ್ಕ್ರೋಚ್ಮೆಂಟ್ ಮಾಡಿ ನಾವೆಲ್ಲ ಸಾಗುವಳಿ ಮಾಡೋರಿಗೆಲ್ಲ ತೊಂದರೆ ಕೊಡೋಕೆ ಹೋಗ್ಬೇಡಿ ಅವೆಲ್ಲ ನಾನು ದಯವಿಟ್ಟು. ಇನ್ಯಾರಿದಾರಪ್ಪ? ಇನ್ನ ಡಿಪಾರ್ಟ್ಮೆಂಟು ಫುಡ್ಡು ನಿಮ್ದು ಇಂಪಾರ್ಟೆಂಟ್ ಸ್ವಲ್ಪ. BPL ಯಾವುದೇ ರೀತಿಯಲ್ಲಿ APL ಆಗ್ಬಾರ್ದು ಅನ್ನೋ ಸ್ವಲ್ಪ ದಯವಿಟ್ಟು ನೋಡ್ಕೊಳ್ಳಿ. ಇನ್ಯಾರಿದಾರಪ್ಪ? ಇನ್ನ ಡಿಪಾರ್ಟ್ಮೆಂಟ್ ಯಾರಾದ್ರೂ ಇಂಪಾರ್ಟೆಂಟು? BCM ನೀನು ಹೊರಟೋಗ್ಬಿಟ್ಟು ಒಳಗಡೆ BCM BCM ಅಂದ್ರೆ ಏನ್ ಮಾಡೋದು? ಬಾ ಬಾ ಬೇಗ ಬಾ.
BCM ಅಷ್ಟೇ ರಾಮನಗರ ಸರ್.
ಹೇಳಿ ಹೇಳಿ.
ನಮ್ದು ಕಾಲೇಜ್ ಹಾಸ್ಟೆಲ್ಸ್ 4 ಸ್ಯಾಂಕ್ಷನ್ ಆಗಿತ್ತು ಸರ್.
ಹಾಸ್ಟೆಲ್ ಸರ್
ಆರೋಳ್ಳಿಗೆ 2, ಕನಕಪುರ 1, ಹಾರೋಹಳ್ಳಿ 1, ರಾಮನಗರ 2, ಆ ಥರ ಕೇಳಿದ್ವಿ. 4 ರಾಮನಗರಕ್ಕೆ ಆಗ್ಬಿಟ್ಟಿದೆ. ಅದು ಆರೋಳ್ಳಿಗೆ ಅವಶ್ಯಕತೆ ಇದೆ.
ಅದು ಚೇಂಜ್ ಆಫ್ ವರ್ಕ್ ಮಾಡಿಸ್ಬೇಕಾ? ನೆನ್ನೆ ಮೀಟಿಂಗ್ ಇತ್ತು BCM, ನೀವು ಹೇಳ ನೆನ್ನೆ ಮಾಡ್ತಾ ಇದ್ವಿ.
ಮೊನ್ನೆ
ಆಯ್ತು, ಆಯ್ತು, ಲೆಟರ್ ಮಾಡಮ್ಮ. ಇದಕ್ಕೆ ಎಲ್ಲೆಲ್ಲಿ ಮಾಡ್ಬೇಕಂತ ಹೇಳ್ಕೊಡ್ಬೇಕಲ್ಲ ನೀವು. ಇದಕ್ಕೊಂದು ಲೆಟರ್ ಹಾಕ್ಬಿಟ್ಟು ಕೊಡಿ, ಈ ರೀತಿ ಆಗಿದೆ ಅಂದ್ಬಿಟ್ಟು ನನಗೆ ಒಂಚೂರು ಕೊಡಿ, ನಾನು ಚೇಂಜ್ ಆಫ್ ವರ್ಕ್ ಮಾಡ್ತೀನಿ. ಆರೋಳಿಗೆ ಅಷ್ಟು 2 ಹಾಸ್ಟೆಲ ಒಂದ, ಹಾರೋಹಳ್ಳಿ 1, ಕನಕಪುರ 1, ಇನ್ನೆರಡು ರಾಮನಗರ.
ಇನ್ನೆರಡು ರಾಮನಗರ.
ಅದು ಕ್ಲೀನಾಗಿ ಎಲ್ಲಾನು ಏನು ಬರೀಬೇಕು ಅಂದ್ಬಿಟ್ಟು ನನಗೆ ಸ್ವಲ್ಪ ಇದು ಮಾಡಿಸಿ ಬರ್ಸ್ಕೊಡಿ.
ಉಲ್ಲೇಖ ಆಗಿ ಲೇಟಾಗಿ ಮಾಡ್ಕೊಡ್ತೀವಿ.
ಏನು ಹೆಸರು ನಿಮ್ದು? ಮೇಡಮ್ ಫೋನ್ ನಂಬರ್ ತಗೊಂಡೋಗಿ. ಅಂಬೇಡ್ಕರ್ ಹತ್ರ ಯಾರಪ್ಪ?
ಆಮೇಲೆ ಇದೊಂದು ಸರ್, ನಮ್ದು ಆರೋಳ್ಳಿ
ನಿಮ್ ಲೆಟರ್ನ? ಓಕೆ, thank you. ಆಯ್ತು, ಜಿಲ್ಲಾಧಿಕಾರಿ ಕೊಟ್ಟಿದ್ದೀರಿ, MLA ಅಂತ ಒಂದು ಲೆಟರ್ ಕೊಡಿ. ಇದೇನು ಸೇಮ್ ಒಂದು MLA ಒಂದು ಫಾರ್ವರ್ಡ್ ಮಾಡಿ. 8 ರೂಮ್ ಮೇಲ್ಗಡೆ ಕಟ್ಟಬೇಕು. ಎಷ್ಟಿದೆ ಲೇಡೀಸ್ ಹೆಣ್ಮಕ್ಳು ಹಾಸ್ಟೆಲ್ ಎಷ್ಟಿದೆ?
ಸರ್, ಹೆಣ್ಮಕ್ಳಲ್ಲಿ ಒಂದೊಂದು ಇದೆ ಸರ್.
ಎಲ್ಲಿ? ಎಲ್ಲಿ? ಬಾಯ್ಸ್ ಹಾಸ್ಟೆಲ್ ಎಷ್ಟಿದೆ ಇಲ್ಲಿ? ಒಂದು. ಮಕ್ಕಳಿಗೆಲ್ಲ ಊಟ ಕೊಡ್ತೀರಾ? ಬಿಸಿನೀರು ಚೆನ್ನಾಗಿದೆಯಾ? CC camera ಎಲ್ಲ ಇದೆಯಾ? ವಾಟರ್ ಪ್ಲಾಂಟ್ ನೀರಿಂದು ಇದೆಯಾ? ಬರ್ತೀನಿ. ಒಳ್ಳೇದಾಯ್ತಮ್ಮ, ಒಳ್ಳೇದಾಯ್ತು. ಒಂದ್ಸಲ ಇವಾಗ ಕರ್ಕೊಂಡು ಇನ್ಸ್ಪೆಕ್ಷನ್ ಮಾಡಿಸಿ ನಾನು ಬರ್ತೀನಿ. ಇನ್ಯಾರಿದ್ದಾರಪ್ಪ?
ಆಯ್ತು.
ಒಂಚೂರು ಸ್ವಲ್ಪ ಯಾರು ಗೊತ್ತಿಲ್ಲ, ನೀರು ಗಂಟೆ ಏನ್ ಮಾಡಿದ್ರಿ ಅದನ್ನ?
ನೀರು ಗಂಟೆಗೆ ಹೇಳಿದ್ದೀವಿ ಸರ್ ಅದನ್ನ. ಸರ್, ಅವ್ರು 4-5 ತಿಂಗಳಿಂದ ಕೆಲಸ ಮಾಡಿರಲಿಲ್ಲ, ಈಗ ಆಯ್ತು ಅಂತ ಹೇಳಿದ್ದೀವಿ ಸರ್.
ಏನಾರ ಮಾಡಿ ತಗೋಬೇಕಲ್ಲ, ಏನ್ ಮಾಡ್ತೀಯ ಈಗ?
ಅವ್ರು ನೆಟ್ಟ ಕೆಲಸ ಮಾಡೋದು ಸರ್, ಯಾವಾಗಲೂ ಕುಡ್ಕೊಂಡಿರ್ತಾರೆ ಸರ್.
ನೋಟಿಸ್ ಕೊಡಿ, ನಮ್ಮ ಹತ್ರ ಬರ್ಬಾರ್ದು, ಆ ರೀತಿ ನೋಟಿಸ್ ಕೊಡಿ. ಒಂದು ನೋಟಿಸ್ ಕೊಡಿ, ಎರಡು ಮೂರನೇ ನೋಟಿಸ್ಗೆ ಎಲ್ಲ ಬೇಕಾದ್ರೆ ಸಸ್ಪೆಂಡ್ ಮಾಡಿ ಬಿಸಾಕಿ ಕೇಳಲ್ಲ, ಏಕಾಏಕಿ ಕಳಿಸ್ಬೇಡಿ.
ಫೋನು ಸ್ವಿಚ್ ಆಫ್ ಮಾಡ್ಕೋತಾರೆ ಸರ್, ಏನು ಕೆಲಸನೇ ಮಾಡಲ್ಲ.
ಆಯ್ತು, ನನ್ನ ಹತ್ರ ಬಂದ್ಬಿಟ್ಟಾನೆ ಒಂದ್ಸಲ ವಾರ್ ಮಾಡಿ ಏನ್ ನೋಡಿ. ಇಲ್ಲ ಬಿಡಿ, ಅವ್ನಿಗೆ ಮಾತಾಡ್ಬೇಕಾ? ಮಾತಾಡ್ಬೇಕಾ? ಮರವಾಡಿ ಇದಾಯ್ತು. ತೋಗ್ಸಂದ್ರ ಯಾರು? ಚರಂಡಿ ಏನ್ ಮಾಡ್ತಾ ಇದ್ರು?
ಅದು ಸೇರಿಸ್ಕೊಂಡಿದ್ದೀರಾ ಸರ್, 50 ಲಕ್ಷವರೆಗೂ ಕೊಟ್ಟಿದ್ದೀರಲ್ಲ ಸರ್ ಮಣಿಯಂಬಳ.
ನೀನ್ ಕ್ಲೀನ್ ಮಾಡಿಲ್ಲ ಚರಂಡಿ ಅದು
ಕ್ಲೀನ್ ಮಾಡಿದ್ವ ಸರ್, ಮತ್ತೆ ಹೊಸದು ಬೇಕಲ್ಲ ಸರ್, ಅದಕ್ಕೆ ಸೇರಿಸ್ಕೊಂಡಿದ್ದೀವಿ
ಏನ್ ಮಾಡ್ಬೇಕು?
ಸರ್. ಕ್ಲೀನ್ ಮಾಡಿದ್ವ ಸರ್, ಮತ್ತೆ ಇವಾಗ 50 ಲಕ್ಷದ ವರ್ಕಲ್ಲಿ ನೀವು ಕೊಟ್ಟಿದ್ದೀರಲ್ಲ ಸರ್ ಮಣಿಯಂಬಾಳೆಗೆ, ಅದೇ
50 ಲಕ್ಷ ತೋಗ್ಸಂದ್ರಕ್ಕೆ ಹಾಕಿದೀವಲ್ರಿ ನಾವು ಮನೆ ಬಾಳಿಗೆ.
ಮಣಿಯಂಬಾಳೆಗೆ ಹಾಕಿದ್ದೀರಾ ಸರ್? ಹಾಕಿದ್ದೀರಾ ಸರ್? ಹಾಕಿದ್ದೀರಾ
ತೋಗ್ಸಂದ್ರಕ್ಕೆ 50 ಲಕ್ಷ ಹಾಕಿ, ತೋಗ್ಸಂದ್ರಕ್ಕೂ 50 ಲಕ್ಷ ಹಾಕಿದೀವಿ, ಮನೆ ಬಾಳಿಗೆ 50 ಲಕ್ಷ ಹಾಕಿದೀವಿ.
ಮನೆ ವರ್ಕ್.
ಆ 50 ಲಕ್ಷದಲ್ಲಿ ಆ ರೋಡು ಚರಂಡಿ ಎಲ್ಲ ಸೇರ್ಸಿ ಮಾಡಿಸಿ. ಹೆಂಗ್ ನೋಡ್ತಾ ಇದೀಯಾ? ನನ್ ನೋಡ್ತಾ ಇದೀಯಾ? ಹೇಳು, ಬಾಲ್ಗಣ್ಣಲ್ಲ ಕಣ್ಣು ಹಿಂಗೆ ದೃಷ್ಟಿ ಆಗ್ಬಿಡುತ್ತೆ. ಹೇಳು, ಹೇಳು, ಬೇಗ ಹೇಳು. ಮೋರಿನಾ? ಆಯ್ತು, ಇವತ್ತು ಏ ಬಿಡು, ಕುಂತ್ರು ಸ್ವಲ್ಪ ಅವೆಲ್ಲ SC ಕಾಲೋನಿಗಳೆಲ್ಲ ಏನ್ ನೋಡ್ರಿ, ಯಾವುದೇ ಕಾರಣಕ್ಕಾಗ್ಲಿ ಅವ್ರಿಗೆಲ್ಲ ಏನು ತೊಂದರೆ ಆಗ್ಬಾರ್ದು. 50 ಲಕ್ಷ ಸೇರಿಸ್ಕೊಡಿ. ಇಲ್ಲೂ 50 ಲಕ್ಷ ಇದೆ, ಅಲ್ಲೂ 50 ಲಕ್ಷ ಇದೆ. 1 ಕೋಟಿ ಎಕ್ಸ್ಟ್ರಾ ಪಂಚಾಯತಿಗೂ ಕೊಟ್ಟಿದ್ದೀವಿ. ಆಯ್ತಾ, ಮುಗೀತಾ? ನೀವು ಕಮಿಷನ್ ಕೊಡ್ತೀರ ಲೆಟ್ರು, ನಿಮ್ಗೂ ಕೊಡಿ ಲೆಟ್ರು ಅಂತ ಕೊಡ್ತೀವಿ. ಕೋರ್ಟ್ ಇವರು ಒಂದ್ ನಿಮಿಷ, ನಿಮ್ದು ಕ್ವಾರ್ಟರ್ಸ್ ಏನ್ ಮಾಡ್ತಾ ಇದ್ದೀರಿ? ಒಂದ್ ನಿಮಿಷ ಇರಮ್ಮ. ಇದೇನಪ್ಪ, 17.5 ಕೋಟಿ ರೂಪಾಯಿ ನಿಮ್ಗೆ ತಾಲೂಕು ಆಫೀಸ್ ಕಟ್ಟಲಿಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ. ನೋಡ್ತಾ ಲೆಟ್ರು ನಿಮ್ಗೆ ಬರ್ತದ್ರಿ ಅಂತ ಹೇಳ್ತಾ ಇದ್ದೀನಿ, ಬರ್ತದೆ. 17 ಕೋಟಿ ಸ್ಯಾಂಕ್ಷನ್ ಮಾಡಿಸಿದೀವಿ ಕಟ್ಟಡ ಕಟ್ಟಕ್ಕೆ. Taluk office, EO office, sub register office ಎಲ್ಲ ಒಂದೇ ಕಾಂಪ್ಲೆಕ್ಸ್ ಅಲ್ಲಿ ಬರೋ ರೀತಿಯಲ್ಲಿ ಪ್ಲಾನ್ ಮಾಡಿ MP Suresh sir ಕರ್ಕೊಂಡು ಹೋಗಿ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಸ್ವಲ್ಪ ನಾನು ಈಗ ಸದ್ಯಕ್ಕೆ ತಹಸೀಲ್ದಾರ್ ಅವರಿಗೆ PWD quarters ನಾನು ಶಂಕರಪ್ಪನಿಗೆ ಲೆಟರ್ ಹಾಕಿ ಬಿಡಿಸ್ಕೊಡ್ತೀನಿ, ಹೇಳ್ತೀನಿ, ಒಂದ್ ಸ್ವಲ್ಪ ಬಿಡಿಸ್ಕೊಡಿ. ಇಲ್ಲಿ ಯಾರು ಮಲಗೋದು? ನೀವು ಮಲಗಿದ್ದೀರಾ? ಯಾಕೆ ಹಾರೋಹಳ್ಳಿ ಅವರ ನಾನು ಬೇಕಾದ್ರೆ ಬೇರೆ ಮನೆ ಮಾಡ್ಕೊಡ್ತೀನಿ. ಕ್ವಾರ್ಟರ್ಸ್ ಒಬ್ಬರು ಬೇಡ, ಭಯ ಆಯ್ತದೆ ಪೊಲೀಸರು ಪಕ್ಕದಲ್ಲಿ. ತಹಸೀಲ್ದಾರ್ ಬಿಟ್ಕೊಡಿ, ಮಾತಾಡ್ತಾರೆ.